ನಮಸ್ತೆ ವೀಕ್ಷಕರೇ, ಇನ್ಫೋಮಾಸ್ಟರ್ಗೆ ಸ್ವಾಗತ. ಸಮಯ ನಿರ್ವಹಣೆ ಎಲ್ಲರಿಗೂ ಗೊತ್ತಿರಬೇಕಾಗಿರುವಂತಹ ವಿಷಯ. ಯಾವ ಟೈಮಲ್ಲಿ ಏನು ಮಾಡಬೇಕು, ಎಷ್ಟು ಟೈಮಲ್ಲಿ ಮಾಡಬೇಕು ಅನ್ನೋದನ್ನು ಎಲ್ಲರೂ ತಿಳ್ಕೊಂಡು ಅದಕ್ಕೆ ತಕ್ಕಂತೆ ನಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ ಈಗಿನ ಪ್ರಪಂಚದಲ್ಲಿ ಮಕ್ಕಳಿಗೆ ಕೂಡ ಸಮಯ ನಿರ್ವಹಣೆ ಹೇಗೆ ಮಾಡಬೇಕು ಅನ್ನೋದನ್ನು ನಾವು ತಿಳಿಸಿ ಹೇಳಬೇಕಾಗಿರೋ ಅಗತ್ಯ ಇದೆ. ಸಮಯ ಮತ್ತು ಸಮುದ್ರದ ಅಲೆಗಳು ಯಾರಿಗೂ ಕಾಯುವುದಿಲ್ಲ ಎಂಬ ಮಾತನ್ನು ಎಲ್ಲರೂ ಕೇಳಿರ್ತೇವೆ. ಸಮಯವು ಒಮ್ಮೆ ಕಳೆದು ಹೋದರೆ ಮತ್ತೆಂದೂ ತಿರುಗಿ ಬಾರಲ್ಲ. ಇರುವ ಸಮಯವನ್ನು ಸೂಕ್ತವಾಗಿ ಬಳಸುವ ಕಲೆ ತಿಳಿದಿದ್ರೆ ಬದುಕು ಬಂಗಾರವಾಗೋದ್ರಲ್ಲಿ ಯಾವ ಸಂಶಯನೂ ಇಲ್ಲ. ಮಕ್ಕಳಿಗೆ ಸಮಯದ ಮೌಲ್ಯವನ್ನು ಅರ್ಥ ಮಾಡಿಸಿದರೆ ಹಾಗೂ ಅದನ್ನು ಬಳಸುವ ಬಗೆಯನ್ನು ಕಲಿಸಿಕೊಟ್ರೆ ಅವರ ಬದುಕಿಗೆ ಭದ್ರ ಅಡಿಪಾಯ ಹಾಕಿದಂತೆ ಆಗುತ್ತೆ. ಚಿಕ್ಕ ವಯಸ್ಸಿನಿಂದಲೇ ಅವರು ಜವಾಬ್ದಾರಿಯನ್ನು ಮನದಟ್ಟು ಮಾಡಿಕೊಳ್ಳುತ್ತಾ ಹೋಗಲು ಸಾಧ್ಯವಾಗುತ್ತೆ. ಅಮೂಲ್ಯ ನಿಧಿಯಂತೆ ಇರುವ ಸಮಯವನ್ನು ವಿವಿಧ ಚಟುವಟಿಕೆಗಳಿಗೆ ಹೇಗೆ ವಿಂಗಡಿಸಬೇಕು ಎಂಬುದನ್ನು ಯೋಜಿಸುವ ಪ್ರಕ್ರಿಯೆಗೆ ಸಮಯ ನಿರ್ವಹಣೆ ಅಂತ ಕರಿತೀವಿ. ಮಕ್ಕಳಿಗೆ ಸಮಯದ ಮಹತ್ವವನ್ನು ಅರ್ಥ ಮಾಡಿಸುವ ಹಾಗೂ ಅದನ್ನು ಬುದ್ಧಿವಂತಿಕೆಯಿಂದ ಬಳಸುವುದನ್ನು ಕಲಿಸುವ ಜವಾಬ್ದಾರಿ ಪಾಲಕರ ಮೇಲಿರುತ್ತೆ. ಸಮಯ ನಿರ್ವಹಣೆ ಮಾಡುವಲ್ಲಿನ ಮೊದಲ ಹೆಜ್ಜೆ ಅಂದರೆ ಸಮಯವು ಸೀಮಿತ ಸಂಪನ್ಮೂಲವಾಗಿದ್ದು ಅದನ್ನು ವಿವೇಚನೆಯಿಂದ ಬಳಸಬೇಕು ಎಂಬುದನ್ನು ಅರಿಯುವುದೇ ಆಗಿದೆ. ಮಕ್ಕಳು ಪ್ರತಿದಿನವೂ ತಮಗೆ ಲಭ್ಯವಾಗುವ ಸಮಯವನ್ನು ಆದ್ಯತೆಗೆ ಅನುಸಾರವಾಗಿ ಬಳಸುವಂತೆ ಕಲಿಸಬೇಕು. ಅದಕ್ಕಾಗಿ ಪಾಲಕರು ಕೆಲವು ತಂತ್ರಗಳನ್ನು ಅನುಸರಿಸಬಹುದು. ಮಕ್ಕಳು ಶಾಲಾ ಕೆಲಸಗಳನ್ನು ನಿರ್ವಹಿಸುವುದಷ್ಟೇ ಸಮಯ ನಿರ್ವಹಣೆ ಅನಿಸ್ಕೊಳ್ಳಲ್ಲ. ಅದರ ಜೊತೆಗೆ ಆಟ, ಹವ್ಯಾಸಗಳು ಮತ್ತು ವಿಶ್ರಾಂತಿ ಸಮಯವನ್ನು ಹೊಂದಿಸಿಕೊಳ್ಳಬೇಕು. ಅವರಿಗೆ ಇದನ್ನು ಕಲಿಸಬೇಕಾಗತ್ತೆ. ಒತ್ತಡರಹಿತ ಬದುಕಿಗೆ ಇದು ಅತ್ಯಗತ್ಯ. ಕೆಲವೊಮ್ಮೆ ಮಕ್ಕಳು ಸಮಯ ನಿರ್ವಹಣೆ ಸಾಧ್ಯವಾಗದೆ ತಮ್ಮ ಕೆಲಸದಲ್ಲಿ ವಿಳಂಬ ಮಾಡಿದಾಗ, ಸಮಯವನ್ನು ವ್ಯರ್ಥ ಮಾಡಿದಾಗ ಅಥವಾ ಬೇರೇನೂ ಮಾಡಲಾಗದ ರೀತಿಯಲ್ಲಿ ಒಂದೇ ಕೆಲಸದಲ್ಲಿ ಮುಳುಗಿ ಹೋದಾಗ ಆಗಬೇಕಾದ ಕೆಲಸಗಳು ಸಕಾಲದಲ್ಲಿ ಆಗದೆ ನಿರಾಶರಾಗುವುದು ಸಹಜ. ಇಂತಹ ಹಿನ್ನಡೆಯ ಸನ್ನಿವೇಶದಲ್ಲಿ ಪಾಲಕರು ಮತ್ತೊಮ್ಮೆ ಪ್ರಯತ್ನಿಸಲು ಅವರಿಗೆ ಅವಕಾಶ ನೀಡಬೇಕು. ಇದು ಮಕ್ಕಳಲ್ಲಿನ ಅಪರಾಧ ಪ್ರಜ್ಞೆಯನ್ನು ಕಡಿಮೆ ಮಾಡುತ್ತೆ ಮತ್ತು ತಾವು ಅವಮಾನಕರ ಪರಿಸ್ಥಿತಿಯಲ್ಲಿ ಇದ್ದೇವೆ ಎಂಬಂಥ ಭಾವನೆಯಿಂದ ಹೊರಬರಲು ಸಹಾಯ ಮಾಡುತ್ತದೆ.
ಮಕ್ಕಳಾಗಲಿ, ದೊಡ್ಡವರಾಗಲಿ, ವಯಸ್ಕರಾಗಲಿ ಸಮಯ ನಿರ್ವಹಣೆ ಕೌಶಲ ತಿಳ್ಕೊಂಡಿದ್ರೆ ತುಂಬಾ ಪ್ರಯೋಜನ ಇದೆ. ಜವಾಬ್ದಾರಿ ಮತ್ತು ಶಿಸ್ತು ಮೂಡುತ್ತದೆ, ಶೈಕ್ಷಣಿಕ ಕಾರ್ಯಕ್ಷಮತೆ ಬಲಗೊಳ್ಳುತ್ತದೆ, ಒತ್ತಡ ಮತ್ತು ಆತಂಕ ನೀಗುತ್ತದೆ, ಆಲಸ್ಯವನ್ನು ತೊಡೆದು ಹಾಕಿ ಕ್ರಿಯಾಶೀಲತೆ ಬೆಳೆಸುತ್ತದೆ, ಸ್ವಾಭಿಮಾನ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ, ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಗಟ್ಟಿಗೊಳಿಸುತ್ತದೆ, ವೈಯಕ್ತಿಕ ಸ್ವಾತಂತ್ರ್ಯವನ್ನು ಪ್ರೋತ್ಸಾಹಿಸುತ್ತದೆ. ಇನ್ನು ಸಮಯ ನಿರ್ವಹಣೆ ಮಾಡೋದು ದೊಡ್ಡ ಕಷ್ಟದ ಕೆಲಸ ಏನಲ್ಲ. ಅದಕ್ಕೆ ಕೆಲವೊಂದು ಗಮನದಲ್ಲಿ ಇಟ್ಕೊಂಡು ಈ ವಿಷಯಗಳನ್ನು ನಾವು ಸರಿಯಾಗಿ ಅನುಸರಿಸಿದರೆ ಆಗ ಸಮಯ ನಿರ್ವಹಣೆ ಕಷ್ಟಕರ ಆಗಲ್ಲ. ಹಾಗೆಯೇ ಅದರಿಂದ ನಮಗೆ ತುಂಬಾ ಪ್ರಯೋಜನ ಆಗತ್ತೆ. ಸಮಯ ನಿರ್ವಹಣೆಯ ಮೊದಲ ಹಂತ ಅಂದರೆ ಬೆಳಗ್ಗೆ ಏಳುವ ಮತ್ತು ರಾತ್ರಿ ಮಲಗುವ ಸಮಯವನ್ನು ನಿಗದಿಪಡಿಸುವುದು. ನಿಗದಿತ ಸಮಯಕ್ಕೆ ಏಳುವುದು ಒತ್ತಡರಹಿತ ಕೆಲಸಕ್ಕೆ ನಾಂದಿಯಾಗುತ್ತೆ. ಅಂತೆಯೇ ನಿಗದಿತ ಸಮಯಕ್ಕೆ ಮಲಗುವುದು ಮರುದಿನದ ಚಟುವಟಿಕೆಗಳಿಗೆ ಮಾನಸಿಕ ಸಿದ್ಧತೆಯನ್ನು ಮಾಡಿಸುತ್ತೆ. ಮಕ್ಕಳು ದೈನಂದಿನ ಅಥವಾ ಸಾಪ್ತಾಹಿಕ ವೇಳಾಪಟ್ಟಿಯನ್ನು ರಚಿಸಲು ಪ್ರೋತ್ಸಾಹಿಸಿ. ಪ್ರತಿದಿನ ಬೆಳಗ್ಗೆ ಎದ್ದಾಗಿಂದ ಏನೇನು ಕೆಲಸ ಮಾಡಬೇಕು, ಮತ್ತು ಶಾಲೆಗೆ ಹೋಗಿ ಬಂದ ನಂತರ ಏನೇನು ಕೆಲಸ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದಕ್ಕೆ ವೇಳಾಪಟ್ಟಿಯನ್ನು ರಚಿಸೋದಕ್ಕೆ ಹೇಳಿ ಮಕ್ಕಳಿಗೆ. ತುರ್ತಿನ ಕಾರ್ಯಗಳಲ್ಲಿ ಆದ್ಯತೆ ನೀಡಲು ಕಳಿಸಿ. ಆದ್ಯತೆಗೆ ಅನುಗುಣವಾಗಿ ವೇಳಾಪಟ್ಟಿ ತಯಾರಿಸಲು ಮಾರ್ಗದರ್ಶನ ಮಾಡಿ. ಮಕ್ಕಳು ನಿರ್ವಹಿಸುವ ಕೆಲಸಗಳನ್ನು ವಿಭಜಿಸಿ. ದೊಡ್ಡ ಕೆಲಸಗಳನ್ನು ಅಂದರೆ ಹೆಚ್ಚು ಸಮಯ ತೆಗೆದುಕೊಳ್ಳುವ ಕೆಲಸಗಳನ್ನು ಸಣ್ಣ ಸಣ್ಣ ಕೆಲಸಗಳನ್ನಾಗಿ ವಿಭಜಿಸಿ. ಇದರಿಂದ ಮಕ್ಕಳು ಒತ್ತಡರಹಿತರಾಗಿ ಕೆಲಸ ಮಾಡಲು ಸಾಧ್ಯವಾಗುತ್ತೆ. ಉದಾಹರಣೆಗೆ ಎಕ್ಸಾಮ್ ಬಂತು, ಪರೀಕ್ಷೆ ಬಂತು, ಓದ್ತಾನೇ ಇರಬೇಕು ಅಂತ ಹೇಳುವ ಬದಲು 1 ಗಂಟೆ ಓದು, ಅರ್ಧ ಗಂಟೆ ಆಟ, ಮತ್ತೆ ಅರ್ಧ ಗಂಟೆ ಸುತ್ತಾಡೋದು, 1 ಗಂಟೆ ಓದು, ಆ ರೀತಿ ಆ ಓದುವ ಸಮಯವನ್ನು ನಿಗದಿಪಡಿಸ್ಕೋಬೋದು. ಮಕ್ಕಳು ಸಮಯಕ್ಕೆ ಸರಿಯಾಗಿ ಕೆಲಸಗಳನ್ನು ಪೂರ್ಣಗೊಳಿಸಲು ಮತ್ತು ಕೊನೆಯ ನಿಮಿಷದವರೆಗೂ ಅವುಗಳನ್ನು ಉಳಿಸಿಕೊಳ್ಳದೇ ಇರಲು ಪ್ರೋತ್ಸಾಹಿಸಿ. ಮಕ್ಕಳಿಗೆ ಮನಸ್ಸು ಬೇಗನೆ ಚಂಚಲವಾಗುತ್ತೆ. ಒಂದು ಕೆಲಸ ಮಾಡ್ತಾ ಇದ್ದಾಗೇ ಇನ್ನೊಂದು ಕೆಲಸಕ್ಕೆ ಕೈ ಹಾಕ್ತಾರೆ, ಯಾಕಂದರೆ ಮಕ್ಕಳ ಮನಸ್ಸು ಅಷ್ಟು ಚಂಚಲವಾಗಿರುತ್ತೆ. ಹೆಚ್ಚು ಒತ್ತಡ ಹಾಕದೆ ಮಕ್ಕಳು ಸಮಯಕ್ಕೆ ಸರಿಯಾಗಿ ಅವ್ರ ಕೆಲಸಗಳನ್ನ ಪೂರ್ಣಗೊಳಿಸೋಕ್ಕೆ ಸಹಕರಿಸಿ. ದೀರ್ಘಾವಧಿಯ ಕೆಲಸಗಳು ಅವರಲ್ಲಿ ನಿರುತ್ಸಾಹವನ್ನು ಉಂಟು ಮಾಡುತ್ತವೆ. ನಿರುತ್ಸಾಹ ತಡೆದು ಉತ್ಪಾದಕತೆಯನ್ನು ಕಾಪಾಡಿಕೊಳ್ಳಲು ವಿರಾಮ ಅಗತ್ಯ. ಹಾಗಾಗಿ ವಿರಾಮವನ್ನು ವೇಳಾಪಟ್ಟಿಯಲ್ಲಿ ಸೇರಿಸಿ.
ಮಕ್ಕಳು ಸಮಯ ಪಾಲನೆ ಮಾಡಿದಾಗ ಮತ್ತು ಉತ್ತಮವಾಗಿ ಸಮಯ ನಿರ್ವಹಣೆ ಮಾಡಿದಾಗ ಅವರನ್ನು ಪ್ರಶಂಸಿಸಿ, ಹೊಗಳಿ. ಇದು ಸಮಯ ಪಾಲನೆಯ ಅಭ್ಯಾಸಗಳನ್ನು ಉತ್ತಮವಾಗಿ ರೂಢಿಸಿಕೊಳ್ಳಲು ನೆರವಾಗುತ್ತೆ. ಮಕ್ಕಳಿಗೆ ಆರೋಗ್ಯಕರ ಅಭ್ಯಾಸಗಳನ್ನು ಪರಿಚಯಿಸದ ವಿನಃ ಸಾಮಾಜಿಕ ಮಾಧ್ಯಮ ಅಥವಾ ವಿಡಿಯೋ ಗೇಮ್ಗಳ ಅಭ್ಯಾಸದಿಂದ ಅವರನ್ನು ಹೊರತರುವುದು ಕಷ್ಟದ ಕೆಲಸ. ಹಾಗಾಗಿ ಸ್ಕ್ರೀನ್ ಟೈಮ್ಗೆ ಮಿತಿ ಇರಲಿ. ಅಂದರೆ TV ನೋಡೋದಕ್ಕೆ, ಮೊಬೈಲ್ ನೋಡೋದಕ್ಕೆ ಅಥವಾ ಲ್ಯಾಪ್ಟಾಪ್, PC ಕಂಪ್ಯೂಟರ್ಗಳನ್ನ ನೋಡೋದಕ್ಕೆ ಅತಿ ಹೆಚ್ಚು ಸಮಯನ ಕೊಡೋಕ್ಕೆ ಹೋಗಬೇಡಿ. ಸ್ವಲ್ಪ ಸಮಯ ಕೊಡಿ, ಅವರಿಗೂ ಒಂದು ಮೈಂಡು ಫ್ರೆಶ್ ಆಗುತ್ತೆ, ಮಾನಸಿಕ ಒತ್ತಡ ಕಡಿಮೆಯಾಗಲಷ್ಟೇ ನೀವು TV ಅಥವಾ ಮೊಬೈಲ್ಗಳನ್ನ ಮಕ್ಕಳಿಗೆ ಅಲ್ಪ ಸಮಯಕ್ಕೆ ಕೊಡೋದು ತಪ್ಪೇನಲ್ಲ. ಆದರೆ ಅದೇ ಹೆಚ್ಚು ಹೊತ್ತಿಗೆ ಅಭ್ಯಾಸ ಆಗದಿದ್ದರೆ ಒಳಿತು. ಸಮಯ ನಿರ್ವಹಣೆಯಲ್ಲಿ ಮಕ್ಕಳಿಗೆ ಅತಿಯಾದ ಶಿಸ್ತನ್ನು ಕೂಡ ತೋರಿಸಬೇಡಿ. ಹಾಗೆಯೇ ಅತಿಯಾದ ಸೋಂಬೇರಿತನ, ಸಮಯ ವ್ಯರ್ಥವನ್ನು ಕೂಡ ಪ್ರೋತ್ಸಾಹಿಸಬೇಡಿ. ಮಕ್ಕಳಿಗೆ ಸಮಯದ ಮೌಲ್ಯವನ್ನು ಅರ್ಥ ಮಾಡಿಸಿದರೆ ಹಾಗೂ ಅದನ್ನು ಬಳಸುವ ಬಗೆಯನ್ನು ಕಲಿಸಿಕೊಟ್ರೆ ಅವರ ಬದುಕಿಗೆ ಭದ್ರ ಬುನಾದಿ ಹಾಕಿದಂತೆ ಆಗುತ್ತೆ. ಚಿಕ್ಕ ವಯಸ್ಸಿನಿಂದಲೇ ಅವರು ಜವಾಬ್ದಾರಿಯನ್ನು ಮನದಟ್ಟು ಮಾಡಿಕೊಂಡು ಬದುಕಲು ಸಾಧ್ಯವಾಗುತ್ತೆ. ಮಕ್ಕಳಿಗೆ ಸಮಯದ ಮಹತ್ವವನ್ನು ಅರ್ಥ ಮಾಡಿಸುವ ಹಾಗೂ ಅದನ್ನು ಬುದ್ಧಿವಂತಿಕೆಯಿಂದ ಬಳಸೋದನ್ನು ಕಲಿಸುವ ಜವಾಬ್ದಾರಿ ಪಾಲಕರ ಮೇಲಿದೆ. ಮತ್ತೊಂದು ಆಸಕ್ತಿದಾಯಕ ಮತ್ತು ಉಪಯುಕ್ತ ಮಾಹಿತಿಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.